ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಮಾದಿಗ ಸಮುದಾಯದ ವಿವಿಧ ಬೇಡಿಕೆಗಳಿಗಾಗಿ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯು ತಮಟೆ ಚಳವಳಿ ನಡೆಸಿ ವಿಭಿನ್ನವಾಗಿ ಪ್ರತಿಭಟನೆ ಮಾಡಿ ತಹಶೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು. ಸಂದರ್ಭದಲ್ಲಿ ಡಿಎಸ್ಎಸ್ ಮುಖಂಡರಾದ ಪರಮೇಶ್ ಅವರು ಮಾತನಾಡಿ ಸರ್ಕಾರಗಳ ವಿರುದ್ಧ ಕಿಡಿಕಾರಿದರು. ಈ ಕೂಡಲೇ ನಮ್ಮ ಬೇಡಿಕೆಗಳು ಈಡೇರದೇ ಇದ್ರೆ ಇಡೀ ಕರ್ನಾಟಕದಲ್ಲಿ ಉಗ್ರ ಹೋರಾಟಕ್ಕೆ ಇಳಿಯಬೇಕಾಗುತ್ತದೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ಮುಖಂಡರು ಹಾಗೂ ಪತ್ರಕರ್ತರಾದ ಶ್ರೀನಿವಾಸ ಮೂರ್ತಿ, ಡಿಎಸ್ಎಸ್ ತಾಲೂಕು ಸಂಚಾಲಕರಾದ O Karibasappa, Mogalahalli Siddhartha, CPI Vasantha V Hasude, sub inspector Pandurangappa, ಉಪ ತಹಶೀಲ್ದಾರ್ ಏಳುಕೋಟೆ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಎಚ್ ಹನುಮಂತಪ್ಪ, ಡಿಎಸ್ಎಸ್ ಮುಖಂಡರಾದ ಜಿ ಆನಂದ್, ಕೆಬಿ ತಿಪ್ಪೇಸ್ವಾಮಿ, ರಾಯಪುರದ ನಾಗೇಂದ್ರ, ಮರಿಸ್ವಾಮಿ, ಬಲರಾಮ್, ಚಂದ್ರು, ಬಸವರಾಜ್, ಶಿವಣ್ಣ, ಅಶೋಕ್, ಯಲ್ಲಪ್ಪ ಹಾಗೂ ಡಿಎಸ್ಎಸ್ನ ಪದಾಧಿಕಾರಿಗಳು, ಮಾದಿಗ ಸಮಾಜದ ಮುಖಂಡರು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ತಮಟೆ ಚಳವಳಿ ಏನು ನಾವು ಕೆಲವು ಹಕ್ಕೊತ್ತಾಯಗಳನ್ನು ಇಟ್ಟುಕೊಂಡು ಇವತ್ತು ತಮಟೆ ಚಳವಳಿಯನ್ನು ಮಾಡ್ತಾ ಇದ್ದೇವೆ. ಈ ತಮಟೆ ಚಳವಳಿಯ ಏನು ನಮ್ಮ ಬೇಡಿಕೆಗಳನ್ನ ಸರ್ಕಾರಕ್ಕೆ ಮುಟ್ಟಿಸಬೇಕು ಅಂತ ನಾವೇನು ಇಲ್ಲಿ ಪ್ರತಿಭಟನೆ ನಿರತರಾಗಿದ್ದೇವೆ. ಈ ಸ್ಥಳಕ್ಕೆ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಆಡಳಿತ ಈ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನ ಸ್ವೀಕರಿಸ್ತಾ ಇದೆ. ಬಂಧುಗಳೇ, ಇಡೀ ತಾಲೂಕಿನ ಸಮಸ್ತ ಶೋಷಿತರ ಪರವಾಗಿ.
ಇದೆ. ಆದ್ರೆ ಯಾಕೋ ಏನೋ ನಮ್ಮನ್ನ ಆಳ್ತಿರುವಂತಹ ಸರ್ಕಾರಗಳು ನಮಗೆ ನ್ಯಾಯ ಕೊಡಕ್ ಆಗ್ತಾ ಇಲ್ಲ. ಬಂಧುಗಳೇ, ಸರ್ಕಾರ ಅಧಿಕಾರ ಹಿಡಿಯೋಕ್ಕಿಂತ ಮುಂಚೆನೆ ಹೇಳ್ತಾರೆ, ನಿಮ್ಮ ಪರ ನಾನಿದ್ದೀನಿ ಅಂತ, ನಾವಿರ್ತೀವಿ ಅಂತ ಒಂದು ಸಮಿತಿ ಮಾಡ್ತಾರೆ. ಆ ಸಮಿತಿಯಲ್ಲಿ ನಾನು ಮೊದಲನೇ ಅಧಿವೇಶನದಲ್ಲಿನೇ ನಿಮಗೆ ಒಳ ಮೀಸಲಾತಿಯನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸಿ ಮುಖ್ಯವಾಗಿ ನಾವು ನಿಮಗೆ ಜಾರಿ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇವತ್ತು ಈಗಾಗಲೇ ಒಂದು ತಿಂಗಳಾಯ್ತು ಸುಪ್ರೀಂ ಕೋರ್ಟ್ ಆದೇಶ ಆಗಿ. ಆದ್ರೆ ಎಲ್ಲಿಯೂ ಕೂಡ ಒಬ್ರು ಕೂಡ ಚಕಾರ ಎತ್ತಾ ಇಲ್ಲ ಒಳ ಮೀಸಲಾತಿ ಬಗ್ಗೆ. ಯಾಕೆ ಅಂದ್ರೆ ನಾವೆಲ್ಲರೂ ಮತ ಹಾಕಕ್ಕೆ ಬೇಕಾಗುತ್ತೆ, ಆದ್ರೆ ನ್ಯಾಯ ಕೊಡಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ. ಯಾಕೆ ಈ ರೀತಿ ನಮ್ಮನ್ನೆಲ್ಲ ತುಳುತಕ್ಕೆ ಒಳಗಾರ್ಕ್ ಮಾಡ್ತಾ ಇದ್ದೀರಾ ನೀವು? ಯಾಕೆ ನೀವು ನಮ್ಮನ್ನ, ನೀವು ಅಲ್ಲೇ ಇರ್ಬೇಕು, ನೀವಲ್ಲೇ ಇರ್ಬೇಕು, ನಾವು ನಿಮ್ಮನ್ನ ಆಳ್ತೀವಿ ಅನ್ನೋ ಒಂದು ಕಾರಣ ನಿಮ್ಮಲ್ಲಿರಬಹುದು ಬಂಧುಗಳೇ. ಇವತ್ತು ನಾವು ಪ್ರತಿಯೊಬ್ಬರು ಜಾಗೃತರಾಗಿದ್ದೀವಿ ಬಂಧುಗಳೇ. ಸರ್ಕಾರ ಆಗಿ 1.25 ವರ್ಷ ಆಯ್ತು. ಇವತ್ತು ನಮ್ಮ ಸಮುದಾಯಕ್ಕೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ನಮಗೆ ಮೀಸಲಿಟ್ಟಂತಹ 11,300 ಕೋಟಿ SC STಗೆ ಮೀಸಲಿಟ್ಟಂತಹ ಹಣವನ್ನ ದುರ್ಬಳಕೆ ಮಾಡ್ಕೊಳ್ತೀರಾ. ಹಾಗೆ ಮೊನ್ನೆ ತಾನೇ ನಮ್ಮ ST ಸಮುದಾಯದವರ ಹಣವನ್ನ 187 ಕೋಟಿ ಹಣವನ್ನ ಅಂದ್ರೆ ತಿಂದು ನುಂಗಿ ಹಾಕ್ತೀರಾ.
ಸಂವಿಧಾನ ರಕ್ಷಣೆಯ ನೆಪದಲ್ಲಿ ಸಂವಿಧಾನ ಹಟಾವೋ ದೇಶ ಬಚಾವೋ ಅಂತ ಹೇಳಿ ಸಂವಿಧಾನದ ಜಪವನ್ನ ಮಾಡ್ತಕ್ಕಂತ ಈ ಸರ್ಕಾರಗಳು ಸಂವಿಧಾನದ ಮೇಲೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿ ಇವತ್ತು ಸಂವಿಧಾನವನ್ನ ಗಾಳಿಗೆ ತೋರಿ ನಮ್ಮನ್ನೆಲ್ಲ ಹಾದಿ ಬೀದಿಯಲ್ಲಿ ನಿಲ್ಲಿಸಿ ಆಟವನ್ನು ನೋಡ್ತಾ ಇದ್ದಾರೆ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಬಂಧುಗಳೇ ಅಂತ ಅಂದ್ರೆ, ಸಂವಿಧಾನ ರಕ್ಷಣೆಯ ನೆಪದಲ್ಲಿ ಸಂವಿಧಾನ ಜಾರಿ ಮಾಡಿ ಇಲ್ಲ ಕುರ್ಚಿ ಖಾಲಿ ಮಾಡಿ ಅಂತಕ್ಕಂಥ ಒಂದು ಘೋಷಣಾ ವಾಕ್ಯದೊಂದಿಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯವನ್ನು ಆಳ್ವಿಕೆ ಮಾಡಲಿಕ್ಕೆ ಶುರು ಮಾಡಿದೆ. ನೋಡಿ, ಗೌರವಾನ್ವಿತ ಸಿದ್ದರಾಮಯ್ಯನವರು ಮಲಗಿದ್ರು ಸಾಕು ಸಂವಿಧಾನವನ್ನ ದಿಮ್ಮಗಿಟ್ಕೊಳ್ತಾರೆ, ಬೆಳಗ್ಗೆ ಎದ್ರೆ ಸಾಕು ಸಂವಿಧಾನದ ಜಪವನ್ನು ಮಾಡ್ತಾರೆ. ಆದ್ರೆ ಸಂವಿಧಾನಬದ್ಧವಾಗಿ ಆಯ್ಕೆಯಾದಂತಹ ಸುಪ್ರೀಂ ಕೋರ್ಟ್ನ 7 ನ್ಯಾಯಾಧೀಶರ ಪೀಠ ಸರ್ಕಾರಕ್ಕೆ ಚಾಟಿ ಏಟನ್ನು ಬೀಸಿದೆ. ನಿಜವಾದಂತಹ ನೈತಿಕತೆ, ನಿಜವಾದಂತಹ ಸಾಮಾಜಿಕ ಬದ್ಧತೆ, ನಿಜವಾದಂತಹ ಸಂವಿಧಾನದ ಆಶಯ ಅವರಲ್ಲಿ ಇದ್ದಿದ್ರೆ ನಮ್ಮನ್ನ ಸುಮಾರು 30 ವರ್ಷಗಳ ಬಹುಬೇಡಿಕೆಯಾಗಿರ್ತಕ್ಕಂತಹ ಎಸ್ಸಿಗಳ ಪಟ್ಟಿಯಲ್ಲಿರ್ತಕ್ಕಂತಹ 101 ಜಾತಿಗಳು ಸಮಬಾಳು ಸಮಪಾಲು ಎನ್ನುವಂತಹ ತತ್ವದ ಮೇಲೆ ಆಧಾರಿತವಾಗಿರ್ತಕ್ಕಂತಹ ಸದಾಶಿವ ಆಯೋಗ ವರದಿಯನ್ನ ಜಾರಿ ಮಾಡಬೇಕಾಗಿತ್ತು. ಆಗಸ್ಟ್ 1ನೇ ತಾರೀಕು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂತಹ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದಂತಹ ಚಂದ್ರಚೂಡ್ ಅವರ ನೇತೃತ್ವದಲ್ಲಿ 7 ಜನರ ನ್ಯಾಯಪೀಠ ಸುಪ್ರೀಂ ಕೋರ್ಟ್ ಹೇಳಿದೆ, ಒಳ ಮೀಸಲಾತಿಯನ್ನ
ಬಿ ಕೃಷ್ಣಪ್ಪನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ,
ಎಂ ಜಯಣ್ಣನವರಿಗೆ, ಎಂ ಜಯಣ್ಣನವರಿಗೆ, ಎಂ ಜಯಣ್ಣನವರಿಗೆ.
ಈಗ ನಮ್ಮ ಮನವಿಯನ್ನು ಕುರಿತು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾತನಾಡ್ತಾರೆ.